ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ನಾನು ಡಾಕ್ಟರ್ ಸೌಮ್ಯ. ಇವತ್ತು ನಾವು ತಿಳ್ಕೊಳ್ಳೋಣ ಆ್ಯನಿಮೆಗಳಿಂದ ಮಕ್ಕಳ ಮೇಲಾಗುವ ಪರಿಣಾಮಗಳ ಬಗ್ಗೆ. ನಿಮ್ಮ ಮಗ ಅಥವಾ ಮಗಳು ಆ್ಯನಿಮೆ ವೀಕ್ಷಣೆ ಹವ್ಯಾಸವನ್ನು ಹೊಂದಿದ್ದರೆ ಅಥವಾ ಹದಿಹರೆಯದ ಮಕ್ಕಳ ತಂದೆ ತಾಯಿ ನೀವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸೊ ಆ್ಯನಿಮೆ ಅಂದ್ರೇನು ಅಂತ ಬಹುತೇಕ ಪಾಲಕರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಯಾಕೆಂದರೆ ನಮ್ಮ ಜನ್ರೇಷನ್ ಅವ್ರಿಗೆ ಇದೆಲ್ಲ ಇದ್ದಂತಹ ಸಮಯ ಅಲ್ಲ. ಸೊ ಈ ಆ್ಯನಿಮೆ ಅನ್ನೋದು ಮೂಲತಃ ಜಪಾನಿನ ಆ್ಯನಿಮೇಷನ್ ಸೀರೀಸ್ ಅಥವಾ ಒಂದು ರೀತಿಯ ಕಾರ್ಟೂನ್ನ ಸೀರೀಸ್ ಇದು. ಸೊ ಇದು ಒಂದು ರಸಮಯವಾದ ಕಥೆಯನ್ನು ಮಕ್ಕಳಿಗೆ ಉಣಬಡಿಸಿ ಅವರ ಮನೋರಂಜನೆಯನ್ನು ಉಂಟು ಮಾಡುತ್ತೆ. ಆದರೆ ಮುಂದಿನ ಹಂತಗಳಲ್ಲಿ ಅತಿಯಾದಂತಹ ಒಂದು ವಾಯ್ಲೆನ್ಸ್ ಅಂದರೆ ಹಿಂಸೆ ಅಥವಾ ಸೆಕ್ಸ್ ರಿಲೇಟೆಡ್ ಕಂಟೆಂಟ್ ಕೂಡ ಅದರಲ್ಲಿ ಇರಬಹುದು. ಹೀಗಾಗಿ ನಮ್ಮ ಮಕ್ಕಳು ಯಾವ ಆ್ಯನಿಮೆ ನೋಡ್ತಾ ಇದ್ದಾರೆ ಅಂತ ನಾವು ತಿಳ್ಕೋಬೇಕಾಗಿರೋದು ಕೂಡ ಅವಶ್ಯಕ. ಮಕ್ಕಳು ಯಾಕೆ ಇದನ್ನು ನೋಡೋಕ್ಕೆ ಇಷ್ಟಪಡ್ತಾರೆ? ಸಾಮಾನ್ಯವಾಗಿ ಶಾಲೆಯಲ್ಲಿ ಬಿಡುವಿನ ಸಮಯದಲ್ಲಿ ಬೇರೆ ಮಕ್ಕಳು ಚರ್ಚೆ ಮಾಡುವಾಗ ನಮ್ಮ ಮಗುವಿಗೆ ಕೀಳರಿಮೆ ಉಂಟಾಗುತ್ತೆ, ನಾನು ಇದನ್ನು ನೋಡಿಲ್ಲಲ್ಲ, ನನಗೆ ಇದು ಗೊತ್ತೇ ಇಲ್ಲಲ್ಲ ಅಂತ. ಆಗ ಆ ಮಗು ಆ್ಯನಿಮೆ ನೋಡೋಕ್ಕೆ ಪ್ರಾರಂಭಿಸುತ್ತೆ. ಸೊ ಇದರಲ್ಲಿ ಅನೇಕ ಎಪಿಸೋಡ್ಗಳಿರ್ತವೆ. ನೋಡ್ತಾ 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 ಮಗುವಿಗೆ ಅದರಲ್ಲಿ ಆಸಕ್ತಿ ಮೂಡುತ್ತೆ. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಬಾಲಮಂಗಳನೋ ಬೇರೆ ಯಾವುದೋ ಪುಸ್ತಕಕ್ಕೂ ಹಾತೊರಿತಾ ಇದ್ವಿ, ಓದೋಕ್ಕೆ ಎಷ್ಟು ಕಾತುರದಿಂದ ಕಾಯ್ತಾ ಇದ್ವಿ. ಅದೇ ರೀತಿ ಮಕ್ಕಳಿಗೆ ಈಗಿನ ಆಡಿಯೋ ವಿಜುವಲ್ ಜಮಾನದಲ್ಲಿ ಈ ಆ್ಯನಿಮೆಗಳು ಅತ್ಯಂತ ರಸಮಯವಾಗಿ ಮನರಂಜನೆಯನ್ನು ಕೊಡ್ತಾ ಇರ್ತವೆ. ಆದರೆ ನೋಡ್ತಾ ನೋಡ್ತಾ ಅದಕ್ಕೆ ಅವರು ಅಡಿಕ್ಟ್ ಆಗಬಹುದು. ಯಾಕೆಂದರೆ ಸಾವಿರಾರು ಎಪಿಸೋಡ್ಗಳು ಇರ್ಬೋದು, ಬೇರೆ ಬೇರೆ ಆ್ಯನಿಮೆಗಳಿರ್ಬೋದು. ಸೊ ಒಂದನ್ನು ಮುಗಿಸೋದ್ರೊಳಗೆ ಇನ್ನೊಂದನ್ನು ಮುಗಿಸ್ಬೇಕು ಎನ್ನುವಂಥ ಒತ್ತಡದಿಂದ ಅವ್ರೇನು ಮಾಡ್ತಾರೆ, ಹೆಚ್ಚು ಹೆಚ್ಚು ಸಮಯವನ್ನು ಆ್ಯನಿಮೆ ವೀಕ್ಷಣೆಯಲ್ಲಿ ಕಳೀತಾರೆ. ಸೊ ಇವತ್ತು ಮಕ್ಕಳು ಹೊರಾಂಗಣ ಕ್ರೀಡೆ ಕಡಿಮೆ. ನೀವು ಮಕ್ಕಳನ್ನು ಕೇರಮ್ ಆಡೋಕ್ಕೆ ಬನ್ನಿ ಅಥವಾ ಬ್ಯಾಡ್ಮಿಂಟನ್ ಆಡೋಕ್ಕೆ ಬನ್ನಿ ಅಂದರೆ ಅವರಿಗೆ ಅದರಲ್ಲಿ ಆಸಕ್ತಿ ಇರೋದಿಲ್ಲ. ಆದರೆ ಅವರಿಗೆ ಆ್ಯನಿಮೆ ವೀಕ್ಷಣೆ ಒಂದು ಹವ್ಯಾಸವಾಗಿ ಮಾರ್ಪಡುತ್ತಾ ಇದೆ. ಸೊ ಇದರಿಂದ ಒಟ್ಟಾರೆಯಾಗಿ ಅವರ ಸಮಯ ವ್ಯರ್ಥ ಆಗ್ತಾ ಹೋಗುತ್ತೆ. ದೈಹಿಕವಾಗಿ ಅವರ ಆ್ಯಕ್ಟಿವಿಟಿ ಅಂದರೆ ವ್ಯಾಯಾಮ ಕಡಿಮೆ ಆಗುತ್ತೆ. ಹಾಗೆ ಶೈಕ್ಷಣಿಕವಾಗಿ ಕೂಡ ಅವರ ಬೆಳವಣಿಗೆ ಕುಂಠಿತಗೊಳ್ಬೋದು, ಮಾರ್ಕ್ಸ್ ಕಡಿಮೆ ಆಗ್ಬೋದು. ಯಾಕೆಂದರೆ ಅವರಿಗೆ ಓದಿನಲ್ಲಿ ಆಸಕ್ತಿ ಕಡಿಮೆ ಆಗ್ಬೋದು. ಸೊ ಇಂಥ ಆ್ಯನಿಮೆಗಳು ನಮಗೆ ಬೇಕಾ? ಯಾಕೆಂದರೆ ವಾಯ್ಲೆನ್ಸ್ ಹೆಚ್ಚಿರುವಂತಹ, ಸೆಕ್ಸ್ ಕಂಟೆಂಟ್ ಇರುವಂತಹ ಆ್ಯನಿಮೆಗಳು ಕೂಡ ಇರಬಹುದು. ಹೀಗಾಗಿ ಇಂಥ ಆ್ಯನಿಮೆಗಳ ವೀಕ್ಷಣೆಯನ್ನು ನಮ್ಮ ಮಕ್ಕಳು ಮಾಡಬೇಕಾ ಅನ್ನೋದು ಮೂಲಭೂತ ಪ್ರಶ್ನೆ. ಆದರೆ ಸಹಪಾಠಿಗಳ ಒತ್ತಡ ಆಗುತ್ತೆ, ಅವರಿಗೆ ಕೀಳರಿಮೆ ಆಗುತ್ತೆ ಅಂತ ನಾವು ಅವರಿಗೆ ನೋಡೋಕ್ಕೆ ಬಿಡ್ತಾ ಇರ್ತೀವಿ. ನೀವು ಕೊಟ್ಟಿಲ್ಲ ಅಂದರೆ ಅವರು ಇರಿಟೇಷನ್ ಮಾಡ್ಕೋತಾರೆ, ಮೂಡ್ ಹಾಳು ಮಾಡ್ಕೊಳ್ತಾರೆ, ತುಂಬ ಕಿರಿಕಿರಿ ಮಾಡ್ತಾರೆ, ಬೇಜಾರು ಪಟ್ಕೋತಾರೆ. ಸೊ ಅತಿಯಾಗಿ ಅವರನ್ನ ನಿಯಂತ್ರಣ ಮಾಡೋದು ಕೂಡ ಕಷ್ಟ ಆಗುತ್ತೆ. ಆದರೆ ಇದಕ್ಕೆ ಅಡಿಕ್ಷನ್ ಆಗ್ತಾ ಆಗ್ತಾ ಅವರು ಒಂಥರ ವಿತ್ಡ್ರಾನ್ ಬಿಹೇವಿಯರ್, ಅಂದರೆ ಎಲ್ಲರೂ ಊಟ ಮಾಡುವಾಗ ಅವರು ಊಟಕ್ಕೆ ಬರೋದಿಲ್ಲ, ಅಥವಾ ಎಲ್ಲರೂ ಕೂತು ಮಾತಾಡುವಾಗ ಅವರು ಅದರಲ್ಲಿ ಪಾಲ್ಗೊಳ್ಳೋದಿಲ್ಲ, ಮನೆಗೆ ನೆಂಟರು ಬಂದಿರ್ತಾರೆ ಅವರು ಮಾತಾಡಿಸೋದಿಲ್ಲ, ಅವರ ಆಸಕ್ತಿ ಎಲ್ಲ ಆನಿಮೆ ವೀಕ್ಷಣೆಯಲ್ಲೇ ಇರುತ್ತೆ. ಮುಂದುವರೆದು ಅವರು ಊಟ ಮಾಡುವಾಗ, ತಿಂಡಿ ತಿನ್ನುವಾಗ, ಸ್ಕೂಲ್ಗೆ ರೆಡಿ ಆಗುವಾಗ ಕೂಡ ಈ ಕಡೆ ಆನಿಮೆ ವೀಕ್ಷಣೆ ಮಾಡ್ತಾ ಮಾಡ್ತಾ ರೆಡಿ ಆಗುವಂತಹ ಉದಾಹರಣೆಗಳನ್ನು ನೀವು ನೋಡ್ಬೋದು. ಸೊ ಈ ಹಂತದಲ್ಲಿ ಅವರಿಗೆ ಅಡಿಕ್ಷನ್ ಆಗಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಆದರೆ ಒಟ್ಟಾರೆಯಾಗಿ ಅವರ ನಿದ್ದೆ, ಅವರ ಶೈಕ್ಷಣಿಕ ಸಾಧನೆ ಮತ್ತು ಅವರ ಮೂಡ್ ಎಲ್ಲ ಕೂಡ ಹಾಳಾಗ್ತಾ ಹೋಗೋದ್ರಿಂದ ನಾವು ಇದರ ಬಗ್ಗೆ ಕಾಳಜಿ ವಹಿಸಲೇಬೇಕಾದಂತಹ ಸಮಯ ಬಂದಿದೆ. ನೀವು ಕೇಳಿರ್ಬೋದು, ಬೆಂಗಳೂರಿನಲ್ಲಿ ಒಬ್ಬ ಹದಿಹರೆಯದ ಹುಡುಗ ಈ ಆನಿಮೆಗಳ ಪ್ರಭಾವದಿಂದ ಆತ್ಮಹತ್ಯೆಗೆ ಮುಂದಾಗಿರುವಂತಹ ವಿಷಯವನ್ನು ಅದರ ಕುರಿತು ಅನೇಕ ಚರ್ಚೆಗಳು ನಡೀತಾ ಇದ್ದಾವೆ. ಅದರ ರಿಯಲ್ ಸಂಗತಿ ಏನು ಅಂತ ಇನ್ನೂ ತಿಳಿಯಬೇಕಾಗಿದೆ. ಆದರೆ ಇಂಥ ಒಂದು ದುಷ್ಪರಿಣಾಮವನ್ನು ಕೂಡ ಆನಿಮೆಗಳು ಹೊಂದಿವೆ ಅಂದರೆ ನಾವು ಅದರ ನಿಯಂತ್ರಣ ಮಾಡಬೇಕಾಗಿರೋದು ಅತ್ಯಂತ ಅವಶ್ಯಕ. ಸೊ ದೊಡ್ಡ ಹಂತದಲ್ಲೇ ಇದು ಇಂಥ ಆನಿಮೆಗಳನ್ನು ನಮ್ಮ ಮಕ್ಕಳು ನೋಡಬೇಕಾ, ಅವುಗಳನ್ನು ಬ್ಯಾನ್ ಮಾಡಬೇಕಾ ಅಂತ ನಾವು ಒಂದು ನಿರ್ಧಾರ ಕೈಗೊಳ್ಳಬೇಕು. ಅಲ್ಲಿಯವರೆಗೆ ಪಾಲಕರಾಗಿ ನಮ್ಮ ಹಂತದಲ್ಲಿ ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ನಮ್ಮ ಮಗು ಯಾವ ಆನಿಮೆಯನ್ನು ನೋಡ್ತಾ ಇದೆ ಅಂತ ನಾವು ಪಾಲಕರು ತಿಳ್ಕೋಬೇಕು. ನಮಗೆ ಇದರ ಬಗ್ಗೆ ಆಸಕ್ತಿ ಇರೋದಿಲ್ಲ, ಮಾಹಿತಿ ಇರೋದಿಲ್ಲ, ಜ್ಞಾನ ಇರೋದಿಲ್ಲ. ಆದರೆ ಗೂಗಲ್ ಸರ್ಚ್ ಮಾಡಿ ಅದು ಏನು ಅಂತ, ಅದರ ಕತೆ ಏನು, ಅದರ ಕಂಟೆಂಟ್ ಏನು, ಅದರಲ್ಲಿ ಹಿಂಸೆ ಎಷ್ಟಿದೆ, ಸೆಕ್ಸ್ ಕಂಟೆಂಟ್ ಎಷ್ಟಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಸೊ ಆದಷ್ಟು ನಮ್ಮ ಮಕ್ಕಳನ್ನು ಒಂದು ಸಮಯದ ಪರಿಮಿತಿಯನ್ನು ಕೊಟ್ಟು ವೀಕ್ಷಣೆ ಮಾಡೋಕ್ಕೆ ನಾವು ಬಿಡ್ಬೋದು. ಅವರ ಜೊತೆ ಜೊತೆಗೆ ನಾವು ಕೂಡ ಅದನ್ನು ವೀಕ್ಷಣೆ ಮಾಡಿದರೆ ಅದರಲ್ಲಿ ಒಳ್ಳೆಯದಿದೆಯಾ, ಕೆಟ್ಟದಿದೆಯಾ, ಏನಿದೆ. ಯಾಕೆಂದರೆ ಆನಿಮೆಗಳಲ್ಲಿ ಎಲ್ಲವೂ ಕೆಟ್ಟವು ಅಂತ ನಾ ಹೇಳ್ತಾ ಇಲ್ಲ. ಸೊ ಒಳ್ಳೆಯದು ಕೂಡ ಇರ್ಬೋದು, ಮನರಂಜನೆ ಕೂಡ ಇರ್ಬೋದು. ಸೊ ನಾವು ಕೂಡ ಅವರ ಜೊತೆಗೆ ಕೂತು ಅದನ್ನು ವೀಕ್ಷಣೆ ಮಾಡಿ ಮಗು ಇದನ್ನು ನೋಡಬಹುದೋ ಬೇಡವೋ ಅಂತ ಒಂದು ತೀರ್ಮಾನವನ್ನು ಮಾಡಬೇಕಾಗತ್ತೆ. ಸೊ ಇವತ್ತಿನ ಪಾಲಕರಿಗೆ ಇದು ಒಂದು ದೊಡ್ಡ ಜವಾಬ್ದಾರಿ, ನನಗೆ ಗೊತ್ತಿದೆ. ಅವರ ಸಮಯ ಕೂಡ ತುಂಬ ಅಮೂಲ್ಯವಾದದ್ದು. ಆದರೆ ಹಿಂದೆಂದಿಗಿಂತ ಮಕ್ಕಳನ್ನು ಬೆಳೆಸುವ ವಿಷಯದಲ್ಲಿ ನಾವು ಅತ್ಯಂತ ಜಾಗರೂಕರಾಗಿರಬೇಕಾದಂತಹ ಸಮಯ ಇದು. ಹೀಗಾಗಿ ಈ ಬಗ್ಗೆ ನಾವೆಲ್ಲ ಕಾಳಜಿ ಮಾಡೋಣ. ಇನ್ನು ನಮ್ಮ ಮಹಾಭಾರತ, ರಾಮಾಯಣ ಮತ್ತಿತರ ನಮ್ಮ ದೇಶದ ಸಂಸ್ಕೃತಿಯನ್ನು ಒಳಗೊಂಡಂಥ ಎಷ್ಟೊಂದು ಕತೆಗಳಿದ್ದಾವೆ. ಅದನ್ನು ಯಾಕೆ ನಾವು ನಮ್ಮ ಮಕ್ಕಳಿಗೆ ಇಷ್ಟೇ ಆಕರ್ಷಣೆಯನ್ನು ಉಂಟು ಮಾಡುವ ರೀತಿಯಲ್ಲಿ ಕೊಡಬಾರದು ಅನ್ನೋ ವಿಷಯದ ಬಗ್ಗೆ ಯೋಚನೆ ಮಾಡೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.